ಮುಖ್ಯವಾಗಿ ಶತ್ರು ಸ್ತಂಭನ, ಅದಕ್ಕೋಸ್ಕರ ಶತ್ರು ಸ್ತಂಭನವನ್ನ ಮಾಡ್ತಾರೆ. ಏನಕ್ಕೆ ಮಾಡ್ಬೇಕು?
ಹದಿನೈದು ವರ್ಷದಿಂದ ಕೂಡ ಆ ವ್ಯಕ್ತಿಗಳು ಈಚೆನೆ ಬರದಾಗೆ ಮನೆಯಲ್ಲೇ ಇರಬೇಕು ಅಂತೇಳಿ ಸ್ತಂಭನ ಅಂತೇಳಿ ಮಾಡಿದ್ರು.
ಎಷ್ಟೋ ಜನಕ್ಕೆ ಏನೇ ಮಾಡಿದ್ರು ಆಗ್ತಾ ಇರಲ್ಲ ಕೆಲ್ಸ, ಮತ್ತೆ ಹಾಸ್ಪಿಟಲ್ ಕಾಯಿಲೆ ಇರುತ್ತೆ, ಅದು ಗೊತ್ತಿರಲ್ಲ ಅವ್ರಿಗೆ, ಸ್ಟ್ರೋಕ್ ಆಗಿರುತ್ತೆ.
ಹೌದು.
ಡೊಳ್ಳಿನ ನಾದ ತಾಯಿ ನಿಂಗೆ ಲಾಲಿ ಹಾಡು. ಕೊಳ್ಳ
ಹ್ಮ್ ಸಪ್ತ ಮಾತೃಕೆಯರಲ್ಲಿ ಹೌದು,
ಏಳು ಚೌಡೇಶ್ವರಿ ಅಮ್ಮನವರು ನೆಲೆಸಿದ್ದಾರೆ. ಅಂದ್ರೆ ಯಾವ ತರ ಬಂದು ಅಮ್ಮನವ್ರು ಇಷ್ಟು ಇದಾಗಿ ನೆಲೆಸಿ, ಇಷ್ಟು ಪವರ್ ಆಗಿ ನೆಲೆಸಿದ್ದಾರೆ.
ಬಾ ಭರಮಣ್ಣ ಕಾಯೋ ಓ ಭವತಾರಿಣಿ, ಬಾ ತ್ರೈಲೋಕ್ಯ ಮಾತೆ, ಬಾ ತ್ರಿಕುಲಾಂಗಿನಿ.
ಏಳು ಜನ ಸಪ್ತ ಮಾತೃಕೆಯ ರೂಪದಲ್ಲಿ ಏಳು ಜನ ಚೋಡಿಗಳನ್ನ ಕರ್ಕೊಂಡ್ಬಂದು ಈ ಸ್ಥಳದಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. ಆಗ
ॐ जय त्वं देवि चामुण्डे जय भूतापहारिणि जय सर्वगते।
ಸ್ತಂಭನ ಅಂತಂದ್ರೆ ಅವ್ರು ಯಾವುದೇ ತರ ಮನೆ ಒಳಗೆ ಯಾವುದೇ ಮಂಗಳ ಕಾರ್ಯ ಆಗ್ಬಾರ್ದು, ಮತ್ತೆ ಅವ್ರು ಯಾವುದೇ ಮುಂದೆ ಅಭಿವೃದ್ಧಿ ಆಗ್ಬಾರ್ದು, ಮತ್ತೆ ಯಾವುದೇ ತರದ ಕೋರ್ಟು ಕಚೇರಿಗೂ ಹೋಗ್ಬಾರ್ದು ಅವರು. ಹಾಗಾಗಿ ಸ್ತಂಭನ ಮನೆ ಒಳಗೆ ಇರಬೇಕು ಯಾವಾಗ್ಲೂ.
ಪರಶುರಾಮನ ತಾಯೇ ಓ ಪರಮೇಶ್ವರಿ, ಬಯಲು ಸೀಮೆಯ ಕಾಯೋ ಓ
ನಮಸ್ತೆ ವೀಕ್ಷಕರೇ, ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಆ ಇವತ್ತು ಚೌಡೇಶ್ವರಿ ದೇವಸ್ಥಾನದಲ್ಲಿದ್ದೀವಿ. ಮುಖ್ಯವಾಗಿ ಶತ್ರು ಸ್ತಂಭನ ಅಂದ್ರೆ ಏನು, ಅದರ ಬಗ್ಗೆ ತಿಳ್ಸಕ್ಕೆ ಹೊರಟಿದ್ದೇವೆ. ಯಾವ್ದಕ್ಕೋಸ್ಕರ ಶತ್ರು ಸ್ತಂಭನವನ್ನ ಮಾಡ್ತಾರೆ, ಏನಕ್ ಮಾಡ್ಬೇಕು, ಅದ್ರ ಪದ್ಧತಿ ಯಾವ ತರ ಮಾಡ್ತಾರೆ ನಮ್ ಗುರುಗಳು ತಿಳಿಸ್ತಾರೆ. ಬನ್ನಿ ಗುರುಗಳೇ, ನಮಸ್ತೆ.
ನಮಸ್ತೆ ನಮ್ಮ.
ಗುರುಗಳೇ, ಏನಕ್ಕೆ ಶತ್ರು ಸ್ತಂಭನ ಅನ್ನೋದು ಮಾಡ್ಬೇಕು? ನಿಮ್ಮ ಕ್ಷೇತ್ರದಲ್ಲಿ ಮಾಡ್ತೀರಾ ಅಂತ ಗೊತ್ತಾಯ್ತು, ಬಟ್ ಇವಾಗ ಎಷ್ಟೋ ಜನಕ್ಕೆ ಏನೇ ಮಾಡಿದ್ರು ಆಗ್ತಾ ಇರಲ್ಲ ಕೆಲ್ಸ, ಮತ್ತೆ ಹಾಸ್ಪಿಟಲ್ ಕಾಯಿಲೆ ಇರುತ್ತೆ, ಅದು ಗೊತ್ತಿರಲ್ಲ ಅವ್ರಿಗೆ, ಸ್ಟ್ರೋಕ್ ಆಗಿರುತ್ತೆ.
ಹೌದು ಹೌದು.
ಆ ಅವ್ರಿಗೆ ಹಾಸ್ಪಿಟಲ್ ಅದೇನೋ ಆಗಿರೋದು ಇದು, ಇಲ್ಲ ಅಂದ್ರೆ ದೇವಸ್ಥಾನದ ಏನು ಅಂತಾನೆ ಗೊತ್ತಿರಲ್ಲ. ಅದು ಅದ್ರ ಬಗ್ಗೆ ತಿಳಿಸ್ಕೊಡಿ ಒಂಚೂರು.
ನಮಸ್ತೆ ವೀಕ್ಷಕರೇ. ಮತ್ತೆ ಇಲ್ಲಿ ಇದೇ ನಿನ್ನೆ ದಿನ ಅಮಾವಾಸ್ಯೆ ದಿವಸ, ಹುಣ್ಣಿಮೆ ದಿವಸನೂ ಇದೇ ವಿಚಾರವಾಗಿ ಬಂದಿತ್ತು.
ಹ್ಮ್
ಇಲ್ಲಿ ಏನು ಅಂದ್ರೆ ಭೂಮಿ ಕೊಡ್ಲಿಲ್ಲ ಅಕ್ಕಪಕ್ಕದಲ್ಲಿ ಅಂತ ಹೇಳಿ ಅವ್ರಿಗೆ ಹದಿನೈದು ವರ್ಷದಿಂದ ಕೂಡ ಆ ವ್ಯಕ್ತಿಗಳು ಈಚೆನೆ ಬರದಾಗೆ ಮನೆಯಲ್ಲೇ ಇರಬೇಕು ಅಂತೇಳಿ ಸ್ತಂಭನ ಅಂತ ಹೇಳಿ ಮಾಡಿದ್ರು. ಸ್ತಂಭನ ಅಂತಂದ್ರೆ ಅವ್ರು ಯಾವುದೇ ತರ ಮನೆ ಒಳಗೆ ಯಾವುದೇ ಮಂಗಳ ಕಾರ್ಯ ಆಗ್ಬಾರ್ದು, ಮತ್ತೆ ಅವ್ರು ಯಾವುದೇ ಮುಂದೆ ಅಭಿವೃದ್ಧಿ ಆಗ್ಬಾರ್ದು, ಮತ್ತೆ ಯಾವುದೇ ತರದ ಕೋರ್ಟು ಕಚೇರಿಗೂ ಹೋಗ್ಬಾರ್ದು ಅವರು. ಹಾಗಾಗಿ ಸ್ತಂಭನ ಮನೆ ಒಳಗೆ ಇರಬೇಕು ಯಾವಾಗ್ಲೂ. ಯಾವುದೇ ಕೆಲಸ ಕಾರ್ಯಕ್ಕೂ ಮಾಡಕ್ಕಾಗಲ್ಲ, ಬಂಕಾಗಿರ್ತಾರೆ ಯಾವಾಗ್ಲೂ. ಆ ರೀತಿ ಒಳಗೆ ಸ್ತಂಭನ ಅಂತ ಮಾಡಿ ನಿಲ್ಸಿರ್ತಾರೆ. ಹಾಗಾಗಿ ಅದೇ ವಿಚಾರವಾಗಿ ತಾಯಿ ಹತ್ರ ಬಂದು ಅದನ್ನ ವಿಚಾರಣೆ ಕೇಳಿದ್ರು. ನಾವ್ ಎಲ್ಲಾ ಕಡೆ ಸುತ್ತಿದೀವಿ ಸ್ವಾಮಿಗಳೇ, ಏನ್ ಮಾಡೋದು ಏನೂ ಗೊತ್ತಾಗ್ತಾ ಇಲ್ಲ ನಮ್ಗೆ, ಈ ತರ ಆಗಿದೆ ಅಂತೇಳಿ. ಆಗ ತಾಯಿ ಅವರ ಕಷ್ಟ ವಿಚಾರಗಳನ್ನೆಲ್ಲ ಬರವಣಿಗೆ ರೂಪದಲ್ಲಿ ಹೇಳಿದ್ಲು.
ಹ್ಮ್
ಎಲ್ಲ ನಿನ್ನ ಮಾಯೆ ನಮ್ಮೆಲ್ಲರನ್ನು ಕಾಯೇ.
ಮಕ್ಕಳ ಹದಿನೈದು ವರ್ಷ ಆಗಿದೆ ಮಾಡಿಸಿ, ನಿಮ್ಮ ಮನೆ ಅಕ್ಕಪಕ್ಕದಲ್ಲೇ ಇದ್ದಾರೆ, ಮನೆ ಒಳ ಊರಲ್ಲೇ ಇದ್ದಾರೆ, ಒಂದ್ ಭೂಮಿ ವಿಚಾರವಾಗಿ ಜಗಳ ಆಗಿತ್ತು, ಆ ಜಗಳ ವಿಚಾರವಾಗಿ ನೀವು ಕೋರ್ಟ್ಗೆ ಹೋಗಿದ್ದೀರಾ, ಆ ಕೋರ್ಟ್ಗೆ ಹೋಗ್ಲೇಬಾರ್ದು, ನೀವು ನಮ್ಗೆ ಕೊಡ್ಬೇಕು, ಅದನ್ನ ಕಮ್ಮಿ ರೇಟಲ್ಲಿ ಕೊಡ್ಬೇಕು ಅಂತ ಹೇಳಿ ಸ್ತಂಭನ ನಿಲ್ಲಿಸಿದ್ದಾರೆ. ಹಾಗಾಗಿ ಈ ತರ ಅದನ್ನ ಸ್ತಂಭನನ ವಿಮೋಚನೆ ಮಾಡ್ಕೊಂಡ್ರೆ ನೀವು ಆ ನೀವು ಸರಿ ಹೋಗುತ್ತೆ ಅಂತ ಹೇಳಿ ಇದ್ ಮಾಡಿದ್ರು. ಹಾಗೆ ಮೊನ್ನೆ ಬಂದು ಹುಣ್ಣಿಮೆ ದಿವಸ ಆ ಸ್ತಂಭನವನ್ನ ವಿಮೋಚನೆ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಅವರೇನೆ ಬೆಳಗ್ಗೆ ಫೋನ್ ಮಾಡಿ, ಸ್ವಾಮಿಗಳೇ ಇವತ್ತು ಅಷ್ಟು ಆರಾಮಾಗಿದ್ದೀವಿ, ನಿದ್ದೆ ಬರ್ತಾ ಇದೆ, ಆಚೆ ಕಡೆ ಓಡಾಡ್ತಾ ಇದೀವಿ, ಕೈ ಕಾಲೆಲ್ಲ ಸೊಡಲಾಗಿತ್ತು, ಕೈ ಕಾಲೆಲ್ಲ ಬಿಗಿತಾ ಆಗಿತ್ತು, ಇವತ್ತು ಫ್ರೀ ಆಗಿದೆ, ಇವತ್ತು ಮನಸ್ಸಿಗೆ ಏನೋ ಒಂದು ಉಲ್ಲಾಸ ಆಗಿದೆ ಅಂತೇಳಿ ಅವರೇ ಫೋನ್ ಮಾಡಿ ಇದ್ ಮಾಡ್ಕೊಂಡ್ರು. ಹಾಗಾಗಿ ಭೂಮಿಗೋಸ್ಕರವಾಗಿ ಸ್ತಂಭನ ಅಂತ ಮಾಡ್ತಾರೆ. ಹಾಗೆ ಈ ವಿಚಾರ ಏನಂದ್ರೆ ಹಣಕಾಸು ವಿಚಾರವಾಗಿರುತ್ತೆ. ಶತ್ರು ಯಾರೋ ಹಣ ಇಸ್ಕೊಂಡಿರ್ತಾನೆ, ಅವನು ಬಡ್ಡಿ ಕೊಡಕ್ಕಾಗಲ್ಲ, ಈ ಕಡೆ ಅಸ್ಲು ಇಲ್ಲ ಬಡ್ಡಿನೂ ಇಲ್ಲ, ಏನಪ್ಪಾ ಇದು ಅಂತೇಳಿ ಅವನು ಬರ್ಲೇಬಾರ್ದು ಕೇಳಲೇಬಾರ್ದು ಅಂತೇಳಿ ವಾಕ್ ಸ್ತಂಭನ ಅಂತೇಳಿ ಮಾತೇ ಬರಲ್ಲ ಅವನಿಗೆ.
ಹ್ಮ್
ಅವನು ಏನೇ ಬಂದ್ರೆ ಅವನು ಏನೇ ಮಾಡಿದ್ರು ಸಹ ಇವನು ಮಾತೇ ಆಡಲ್ಲ ಇವನು. ಆ ತರ ಮಾತನ್ನು ಕೂಡ ಅದನ್ನ ಸ್ತಂಭನ ರೂಪದಲ್ಲಿ ಅದನ್ನ ನಿಲ್ಲಿಸಿರ್ತಾರೆ, ಅದನ್ನ ವಾಕ್ ಸ್ತಂಭನ ಅಂತೇಳಿ. ಹಾಗಾಗಿ ಅಂತ ದುಷ್ಟ ವಿಚಾರಗಳಿಗೆಲ್ಲ ಇಲ್ಲಿ ಅದು ಪರಿಹಾರವನ್ನ ನಾವು ಮಾಡ್ಕೊಟ್ಟಿದ್ದೀವಿ. ಇದನ್ನ ವ್ಯವಹಾರಿಕವಾಗೂ ಸಹ ಮಾನಸಿಕವಾಗಿ, ಅದರಲ್ಲೂ ಕೂಡ ಈಗ ಹಣಕಾಸು ವಿಚಾರವಾಗಿಯೇ ಜಾಸ್ತಿ ಬರೋದು ಈ ಸ್ತಂಭನಗಳನ್ನ ಅಂತೇಳಿ ಅಂತ.
ಹ್ಮ್
ಹಾಗಾಗಿ ಅವೆಲ್ಲ ಬಂದು ಕೂಡ ಇಲ್ಲಿ ನಾವು ನಿವಾರಣೆ ಮಾಡ್ಕೊಡ್ತೀವಿ.
ಅಂದ್ರೆ ಎಷ್ಟೋ ಜನ ದುಡ್ಡು ಕೊಟ್ಬಿಟ್ಟಿರ್ತಾರೆ, ಆ ದುಡ್ಡು ವಾಪಸ್ ಬಂದಿರಲ್ಲ.
ಹೌದು, ವಾಪಸ್ ಬಂದಿರಲ್ಲ.
ಹ್ಮ್
ಈ ಕಡೆ ಕೊಟ್ಟೋನು ಕಷ್ಟ, ಇಸ್ಕೊಂಡೋನು ಈ ಸಮಸ್ಯೆಯನ್ನಾಗಿ, ಕೊಟ್ಟೋನಿಗೆ ದುಡ್ಡು ಬರ್ಲಿಲ್ವಲ್ಲಪ್ಪ ಅಂತೇಳಿ ಈ ಸಮಸ್ಯೆ, ಇಸ್ಕೊಂಡವನು ಕೊಡಕ್ಕಾಗಲ್ವಲ್ಲ, ಅವನ್ ಕೇಳಕ್ಕೆ ಬರಬಾರ್ದ ಆತ, ಅವನ ಹಾಗೆ ಇರ್ಲಿ ಅಂತ ಹೇಳಿ ಸ್ತಂಭನ ಮಾಡೋದು.
ಹ್ಮ್
ಇನ್ನೂ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಕೈಕಾಲು ಸ್ತಂಭನ ಮತ್ತೆ ಅದನ್ನ ಮಾರಣ ರೂಪದಲ್ಲೂ ಕೂಡ ಹೋಗ್ತಾರೆ.
ಹ್ಮ್
ಅವನಿನ್ನ ಎದು ಎದೊಳ್ಳೇಬಾರ್ದು ಮನೆ ಒಳಗಡೆ, ಅವನು ಕೇಳಕ್ಕೆ ಬರಬಾರ್ದು. ಕುಟುಂಬ ಎಲ್ಲ ಹಣ ಕೊಟ್ಟಿದ್ದ ತಪ್ಪಿಗೆ ಅದನ್ನು ನೋವು ಅನುಭವಿಸ್ಬೇಕಾಗತ್ತೆ. ಅಂತ ವ್ಯಕ್ತಿಗಳೆಲ್ಲ ಪ್ರಪಂಚದಲ್ಲಿ ದೇಶದಲ್ಲಿ ಸುಮಾರು ಜನ ಇದ್ದಾರೆ. ಅವರೆಲ್ಲ ಬಂದ್ರೆ
ಅಂದ್ರೆ ಇದು ಹೇಗ್ ಗೊತ್ತಾಗುತ್ತೆ ಇದು ಆಗಿದೆ ಅನ್ನೋದು?
ಆಗಿದೆ ಅಂದ್ರೆ ಅಮ್ಮ ಅವ್ರಿಗೆ ಮನೆ ಒಳಗೆ ಏನಾಗುತ್ತೆ ಅಂದ್ರೆ ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲೆಲ್ಲ ಸ್ಕ್ಯಾನಿಂಗ್ ಮಾಡಿಸ್ತಾರೆ.
ಹ್ಮ್
ಅವರು ಇಲ್ಲ ಅದು ನರ ವೀಕ್ ಆಗಿದೆ, ರಕ್ತ ಕಮ್ಮಿ ಇದೆ, ನಿಮ್ಗೆ ಆ ತರ ಇದೆ ಅಂತ ಹೇಳಿ ಸುಮ್ಮನೆ ಮೆಡಿಸಿನ್ ಕೊಡ್ತಾನೆ ಇರ್ತಾರೆ.
ಹ್ಮ್
ಆರಾರು ತಿಂಗಳು ಮೂರ್ ತಿಂಗಳು ಮೆಡಿಸಿನ್ ತಗೊಂಡ್ರು ಕೂಡ ಅದು ಇಂಪ್ರೂವ್ಮೆಂಟ್ಸೇ ಇರಲ್ಲ. ಆ ತರ ಇದಾಗ ಏನಾಗುತ್ತೆ ಅಂದ್ರೆ ಯಾರೋ ಮೂರನೇ ವ್ಯಕ್ತಿ ಇಂಥ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ, ಈ ಕಡೆ ಹೋಗೋಣ ಬನ್ನಿ, ವಿಚಾರಿಸೋಣ ಬನ್ನಿ, ಶಾಸ್ತ್ರ ಕೇಳೋಣ ಬನ್ನಿ ಅಂತ ಹೋದಾಗ ಅವ್ರಿಗೆ ಅವಾಗ ಅದು ಅರಿವಾಗುತ್ತೆ.
ಹ್ಮ್
ಅಲ್ಲಿವರೆಗೂ ಅರಿವಾಗಲ್ಲ. ಯಾಕೆಂದ್ರೆ ಸೈನ್ಸ್ ಇರೋದ್ರಿಂದ ಬೆಳಕಾದ್ರೆ ಜ್ವರ ಬಂದ್ರೆ, ತಲೆನೋವು ಬಂದ್ರೆ, ಮೈಕೈ ನೋವು ಬಂದ್ರೆ ಆಸ್ಪತ್ರೆಗೆ ಹೋಗೋದ್ರಿಂದ ನಾವು ಆಮೇಲೆ ನಾವು ದೇವಸ್ಥಾನಗಳಿಗೆ ಮತ್ತೆ ಜ್ಯೋತಿಷಿಗಳ ಹತ್ರಕ್ಕೆ ಹೋಗೋದು, ನಾವು ಅಲ್ಲಿವರೆಗೂ ಹೋಗಲ್ಲ. ಆ ಹೋದಲ್ಲೇ ಗೊತ್ತಾಗೋದು.
ಅಂದ್ರೆ ಇಲ್ಲಿಗ್ ಬಂದ್ರೆ ಅದೆಲ್ಲ ಏನೇನ್ ಆಗಿದೆ ಅನ್ನೋದನ್ನ ನೀವ್ ನೋಡ್ಬಿಟ್ಟು ಹೇಳ್ತೀರ.
ಖಂಡಿತ. ಯಾಕೆಂದ್ರೆ ಇಲ್ಲಿ ಅಮ್ಮ ಬರವಣಿಗೆನೂ ಬರೀತಾಳೆ, ಆಮೇಲೆ ಇಲ್ಲಿ ನಾವು ಕವಡೆ ಶಾಸ್ತ್ರ ಕೂಡ ಹೇಳ್ತೀವಿ.
ಹ್ಮ್
ಹಾಗಾಗಿ ಎರಡರಲ್ಲೂ ನಮ್ಗೆ ಫಲ ಸಿಕ್ಕೇ ಸಿಗುತ್ತೆ. ಎರಡರಲ್ಲೂ ರಿಸಲ್ಟ್ ಒಂದೇ ಆದಾಗ ಅದಕ್ಕೆ ಏನ್ ಪರಿಹಾರ ಮಾಡ್ಬೇಕು, ಏನ್ ಮಟ್ಬೇಕು ಅಂತೇಳಿ ತಾಯಿ ಮುಖಾಂತರವಾಗಿ ಇದನ್ನ ನಾವು ಪರಿಹಾರ ಮಾಡ್ಕೊಡ್ತೀವಿ.
ಅದನ್ನ.
ಇವಾಗ ಸ್ತಂಭನ ಅಂದ್ರಲ್ಲ, ಅದು ಇಷ್ಟು ವಾರ ಅಂತ ಮಾಡಿಸ್ಬೇಕಲ್ಲ, ಒಂದ್ಸಲಿ ಮಾಡ್ಸಿದ್ರೆ ಸಾಕ ಅದು?
ಇಲ್ಲ, ಅದು ಎರಡ್ ತರ ಇರುತ್ತೆ. ಹೇಗೆ ಅಂದ್ರೆ ಮಾಡ್ತಾ ಮಾಡ್ಸಿರ್ತಕ್ಕಂಥವ್ರು ಒಂದು ಕಮ್ಮಿ ಇದ್ರಲ್ಲಿ ಮಾಡಿಸ್ತು ಅಂದ್ರೆ ಒಂದೇ ಸಲ ಪರಿಹಾರ ಆಗುತ್ತೆ.
ಹ್ಮ್
ಇಲ್ಲ ಒಂದ್ ಜಾಸ್ತಿ ಮಟ್ಟದಲ್ಲಿ ಒಂದ್ ಗೊಂಬೆ ಪ್ರಯೋಗದಲ್ಲಿ ಕೂಡ ಸ್ತಂಭನ ಮಾಡೋದ್ರಿಂದ ಅವಾಗ ಏನಾಗುತ್ತೆ ಅಂದ್ರೆ ನಾವು ಅದನ್ನು ಕ್ರೂರವಾಗಿ ನಾವು ಮಾಡಿ ತೆಗಿಬೇಕಾಗತ್ತೆ ಅದನ್ನು.
ಹ್ಮ್
ಹಾಗಾಗಿ ಅದನ್ನ ಎರಡ್ ಸಲ ಬಂದು ಅದನ್ನ ಬಗೆಹರಿಸ್ಕೊಂಡು ಹೋದ್ರೆ ಅದನ್ನ ನಿವಾರಣೆ ಆಗೋಗುತ್ತೆ, ಅದೇನ್ ತಪ್ಪೇನಿಲ್ಲ ಅದನ್ನ.
ಇವಾಗ ಚೌಡೇಶ್ವರಿ ಅಮ್ಮ ಅಂತಂದ್ರೆ ಚೌಡೇಶ್ವರಿ ಅಮ್ಮ ಹತ್ರ ಅದೆಲ್ಲ ನಡೆಯಲ್ಲ, ಅಲ್ಲಿ ಬಂದ್ರೆ ಪರಿಹಾರ ಆಗುತ್ತೆ ಅನ್ನೋದೊಂದು ಈ ಕ್ಷೇತ್ರದ ಮಹಿಮೆ ಆಗಿದೆ.
ಹೌದು, ಮಹಿಮೆ, ಖಂಡಿತ ಮಹಿಮೆ.
ಹ, ಹ.
ಇಲ್ಲಿ ಹೊರಗಡೆಗೆ ಸುಮಾರು ದೂರಿಂದೆಲ್ಲ ಬರ್ತಾ ಇದಾರಲ್ಲ ಅವರು, ಹೊರಗಡೆ ಎಲ್ಲ ಹೋಗಿದೀವಿ, ಅಲ್ಲಿ ಹೋಗಿದೀವಿ, ಇಲ್ಲಿ ಹೋಗಿದೀವಿ, ಯಾವ ಕೆಲಸನೂ ಆಗ್ತಾ ಇಲ್ಲ.
ಹ್ಮ್
ಮಾತಿದ್ರೆ ತಡೆ ಹೊಡಿ ತಡೆ ಹೊಡಿ ತಡೆ ಹೊಡಿ ಅಂತಾರ ಹೊರತುನು ಆ ತಡೆಯಿಂದ ಏನೂ ಗುಣ ಆಗಿಲ್ಲ. ಹಾಗಾಗಿ ಇಲ್ಲಿ ಬಂದು ಈ ಕ್ಷೇತ್ರಕ್ಕೆ ಬಂದಾಗ ಎಷ್ಟೋ ಹಣ ಸ್ವಾಮಿ ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ ನೋಡಿ, ಎಷ್ಟೋ ಒಂದ್ಸಲಿ ಬಂದೇ ಗುಣ ಹೋಗ್ಬಿಟ್ಟಿದೆ ನಮ್ಗೆ. ನೋಡಿ ಪಕ್ಕದಲ್ಲೇ ಇದ್ದು ದೂರದಲ್ಲಿಂದ ಬಂದಿದ್ದೇವೆ ನಾವು, ನಮ್ಗೆ ಗೊತ್ತೇ ಇಲ್ಲ ವಿಚಾರ. ನಾನು ಯೂಟ್ಯೂಬ್ ಅಲ್ಲಿ ನೋಡಿದ್ಮೇಲೆ ನಮ್ಗೆ ಗೊತ್ತಾಯ್ತು ನೋಡಿ ಈ ತರ ಆಗೋಯ್ತು, ಎಲ್ಲೆಲ್ಲೋ ಹೋಗಿ ತಿರ್ಕೊಂಡ್ ಬಂದಿದೀವಿ, ಸುಮ್ನೆ ಹಣ ಖರ್ಚು, ಸುಮ್ನೆ ನಮ್ಮ ಮನಸ್ಥಿತಿನೂ ಕೂಡ ಕೆಡಿಸ್ಕೊಂಡ್ ದೇವರೇ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದೀವಿ ನಾವು ಅಂತ ಅಂದವರೆಲ್ಲ ಇಲ್ಲಿ ಬಂದು ಕೆಲಸ ಕಾರ್ಯ ಮುಗಿಸ್ಕೊಂಡು ಹೋಗಿ ಒಳ್ಳೆ ರಿಸಲ್ಟ್ ಬಂದಿದೆ ಇಲ್ಲಿ ಅಂತೇಳಿ ತಾಯಿಗೆ ಭಕ್ತರಾಗಿ ಹೋಗಿದ್ದಾರೆ ಇಲ್ಲಿ. ಸುಮ್
ಅಂದ್ರೆ ಜೀವನ ಮುಂದೆ ಇಲ್ಲ ಅಂದವ್ರಿಗೆ ಈ ಜೀವನ ತೋರ್ಸ್ಕೊಟ್ಟಿದ್ದಾಳೆ ಚೌಡಮ್ಮ.
ಹೌದು, ಖಂಡಿತ ಖಂಡಿತ. ಈಗ ಮಹಾರಾಷ್ಟ್ರ, ಬೆಳಗಾಮು, ಗೋಕಾಕಿಂದ ಬರ್ಬೇಕು ಇಲ್ಲಿಗೆ ಅಂತ ಅಂದ್ರೆ ಸುಮ್ನೆನೆ ಆಯ್ತಾ?
ಹ್ಮ್
ನಾನ್ನೂರ್ ಐನೂರು ಕಿಲೋಮೀಟರ್ ಇಂದ ಬರ್ಬೇಕು ಅಂತ ಅಂದ್ರೆ ಸುಮ್ ಸುಮ್ನೆ ಯಾರು ಬರಕ್ ಸಾಧ್ಯ ಇಲ್ಲ ಅವೆಲ್ಲ.
ಹ್ಮ್
ಹಾಗಾಗಿ ಅವ್ರಿಗೆ ಅಮ್ಮನೇ ಕನಸಲ್ಲಿ ಹೋಗಿ ಕರ್ಕೊಂಡ್ ಬಂದಿದ್ದಾಳೆ.
ಹ್ಮ್
ಅದು ನಾವೇನೆ ಪವಾಡ ಈಗ ಉಂಟಾನ ಲೆಕ್ಕಾಚಾರ ನಮಗೂ ಇದಾಗ ಹೋಗ್ಬಿಡ್ತು. ಅವರೇ ಬಂದ್ ಹೇಳಿದ್ರು, ಒಂದು ಹ್ಯಾಂಡಿಕ್ಯಾಪ್ ಬಂದ್ರು, ಅವ್ರು ಹೇಳಿದ್ರು ಇಲ್ಲ ಕನಸ ಬಂದಿದೆ ತಾಯಿ, ಹಾಗಾಗಿ ಅದು ನಮ್ ಯೂಟ್ಯೂಬ್ ಅಲ್ಲಿ ನೋಡಿದೆ, ಅವಳು ಅವಳು ಸೇಮೆ ಇತ್ತು, ಹಾಗಾಗಿ ನಾವು ಎಷ್ಟೇ ಕಷ್ಟ ಆಗ್ಲಿ ಅಂತ ಬಂದು ಇಲ್ಲಿ ಬಂದು ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್
ಹಾಗಾಗಿ ದೂರದ ಪ್ರದೇಶದಿಂದನೂ ಬರ್ತಾ ಇದ್ದಾರೆ. ಅವ್ರ ಸಮಸ್ಯೆಗಳು ಅಂತೂ ಇಲ್ಲ ಒಂದ್ಸಲ ಇಲ್ಲ ಎರಡ್ ಸಲ ಬಗೆಹರ್ಕೊಂಡು ಹೋಗಿದೆ, ಒಳ್ಳೇದಾಗಿದೆ,
ಅಂದ್ರೆ ಕೆಲವ್ರಿಗೆ ಬಂದ ತಕ್ಷಣನೇ ಒಳ್ಳೇದಾಗಿರೋದು ಇದೆ.
ಒಳ್ಳೇದು ಇದೆ. ಅವಳು ಕೂಡ ತಕಡೆ ಆಗ್ತಾಳೆ, ಇವರು ಮುಂದೆ ನಾವು ಭಕ್ತರಾಗ್ತಾರ, ಇಲ್ಲ ಕೆಲಸ ಮುಗಿಸ್ಕೊಂಡು ಹೊರಟೋಗ್ತಾರ, ಇಲ್ಲ ಏನು ಎತ್ತ ಅಂತ ಅವಳು ನೋಡ್ತಾಳೆ ಅವಳು.
ಹ್ಮ್ ಹ್ಮ್
ಹಾಗಾಗಿ ಕಷ್ಟಗಳು ಜಾಸ್ತಿ ಇರೋದ್ರಿಂದ ಒಂದ್ಸಲಿ ಎರಡ್ ಸಲಿ ಬಂದು ತುಂಬಾ ಜಾಸ್ತಿ ಇದ್ದಾಗ ಬಗೆಹರಿಯುತ್ತೆ, ಸುಲಭವಾಗಿದ್ದ ಒಂದೇ ಸಲ ಬಗೆಹರ್ಕೊಂಡು ಹೋಗಿದ್ದಾರೆ, ಏನಿಲ್ಲ.
ಮತ್ತೆ ಇಲ್ಲಿ ಈ ಕ್ಷೇತ್ರದಲ್ಲಿ ಮುಖ್ಯವಾಗಿ ಚೌಡೇಶ್ವರಿ ಅಮ್ಮನವರು ನೆಲೆಸಿದ್ದಾರೆ. ಅಂದ್ರೆ ಯಾವ ತರ ಬಂದು ಅಮ್ಮನವರು ಇಷ್ಟು ಇದಾಗಿ ನೆಲೆಸಿ, ಇಷ್ಟು ಪವರ್ ಆಗಿ ನೆಲೆಸಿದ್ದಾರೆ ಇಲ್ಲಿ ಅಂತ?
ಸಪ್ತಮಾತೃಕೆಯರಲ್ಲಿ ಹೌದು, ಇಲ್ಲಿ ಸಪ್ತಮಾತೃಕೆಯ ರೂಪದಲ್ಲಿ ಏಳು ಏಳು ಚೌಡಿಗಳು ಅಂತ ಅಂದ್ರೆ ಇಲ್ಲಿ ವನ ಚೌಡಿ, ಮತ್ತೆ ಜಲಚೌಡಿ, ಗಾಳಿ ಚೌಡಿ ಅಂತ ಹೇಳಿ ಸುಮಾರು ಚೌಡಿಗಳು, ಗಂಟೆ ಚೌಡಿ ಅಂತ ಹೇಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಚೌಡೇಶ್ವರಿಗಳು ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ತರ ಅಂತ ಹೇಳಿ ಅಂತ. ನಾವು ಈ ಗಂಗಾ ಸ್ನಾನ ಅಂತ ಹೋಗ್ತೀವಲ್ಲ, ಆ ಗಂಗಾ ಸ್ನಾನ ಸುಮ್ ಸುಮ್ನೆ ಗಂಗಾ ಸ್ನಾನ ಅಲ್ಲ. ಆ ಕ್ಷೇತ್ರಕ್ಕೆ ಹೋದ್ರೆ ಆ ತಾಯಿಗೆ ಪವರ್ ಬರುತ್ತೆ, ಆ ಶಕ್ತಿ ಬರುತ್ತೆ ಆ ಸ್ಥಳದಲ್ಲಿ.
ಹ್ಮ್
ಅಲ್ಲಿಂದ ಅಲ್ಲಿ ಅವ್ರಿಗೆ ಏನೇನ್ ಬೇಕು ಅನ್ನೋದೆಲ್ಲ ಪವರ್ ಎಳ್ಕೊಂಡ್ ಬರ್ತಾಳೆ.
ಆದ್ರೆ ದುಷ್ಟಶಕ್ತಿಗಳು ಜೊತೆ ಬರುತ್ತವೆ, ಅದನ್ನ ಹಿಂಬಾಲಿಸಿ ಅದನ್ನ ಹಿಂದೆ ಕಳಿಸಿ ಈ ಅಮ್ಮನ್ ಕರ್ಕೊಂಡ್ ಬರ್ಬೇಕು ನಾವು. ಸುಮ್ ಸುಮ್ಮನೆ ಅಲ್ಲ. ಗಂಗಾ ಸ್ನಾನ ಅಂತಂದ್ರೆ ಜನ ಬಿಡು ಕರ್ಕೊಂಡ್ ಹೋಗೋದು, ಸ್ನಾನ ಮಾಡಿಸ್ಕೊಳ್ಳೋದು, ಬರೋದು ಅಂತಲ್ಲ. ಆದ್ರೆ ಅಲ್ಲಿ ಶಕ್ತಿಗಳಿಗಿನ್ನ ದುಷ್ಟಶಕ್ತಿಗಳು ಬರೋದೇ ಜಾಸ್ತಿ. ಅದನ್ನೆಲ್ಲ ಹೊರಗಾಕ್ಬೇಕು, ಕಳಿಸ್ಬೇಕು. ಅದನ್ನ ಆಮೇಲಿಂದ ತಾಯಿ ಕರ್ಕೊಂಡ್ ಬರ್ಬೇಕು. ಕರ್ಕೊಂಬಂದಾಗ ಅವಳು ಆ ಕ್ಷ ಏಳು ಜನ ಸಪ್ತಮಾತೃ ರೂಪದಲ್ಲಿ ಏಳು ಜನ ಚೋಡಿಗಳನ್ನ ಕರ್ಕೊಂಬಂದು ಈ ಸ್ಥಳದಲ್ಲಿ ನಿಲ್ಲಿಸ್ಕೊಂಡಿದ್ದಾಳೆ. ಹಾಗಾಗಿ ಪ್ರತಿಯೊಂದು ಸಮಸ್ಯೆಗೂ ಕೂಡ ಇಲ್ಲಿ ಪರಿಹಾರವನ್ನ ಅವರೇ ಅವ್ರ ಮುಖಾಂತರ ನಿಂತ್ಕೊಂಡು ಬಗೆಹರಿಸ್ಕೊಡ್ತಾರೆ ಅವ್ರು.
ಅಂದ್ರೆ ಎಷ್ಟೋ ಜನ ಹೇಳಿದಾರೆ ಇಲ್ಲಿ ಬಂದು ದರ್ಶನ ಮಾಡಿದ್ಮೇಲೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದೊಂದು ಸೂಕ್ಷ್ಮ ಕೊಟ್ಟಿದ್ದಾರೆ, ಸರ್ಪದ ರೂಪದಲ್ಲಿ ಅಮ್ಮನವ್ರು ಬಂದಿದ್ದಾರೆ ಅನ್ನೋದು ಕೇಳಿದೀನಿ.
ಖಂಡಿತ ಖಂಡಿತ ಅವರೇ ಕನಸಲ್ಲಿ ಹೋಗಿದ್ದಾಳೆ, ಸರ್ಪದ ಮುಖಾಂತರವಾಗಿ ಪ್ರತ್ಯಕ್ಷವಾಗೂ ಹೋಗಿದ್ದಾಳೆ.
ಹ್ಮ್ ಹ್ಮ್
ಅವ್ರ ಕೆಲಸ ಮಾಡ್ಕೊಂಡವ್ರು ಮರ್ತ್ಬಿಟ್ಟಿರ್ತಾರೆ ಅನ್ಕೊಳ್ಳಿ, ಅವರು ಜ್ಞಾಪಿಸಿದಾಳೆ ಹೋಗಿ.
ಹಾ ಹ್ಮ್ ಹ್ಮ್
ಮೂರ್ ವರ್ಷ, ಎರಡು ವರ್ಷ, ಐದು ವರ್ಷ ಆಗು ಕೂಡ ಸೇವೆ ಆಗಿರುತ್ತೆ, ಒಳ್ಳೇದಾಗಿರುತ್ತೆ.
ಹ್ಮ್
ಆದ್ರೆ ಅವ್ರ ಕಡೆಗೆ ದೃಷ್ಟಿನೂ ಮಾಡಿರಲ್ಲ. ಅಂತವ್ರಿಗೆಲ್ಲ ಸ್ವಪ್ನದಲ್ಲಿ ಹೋಗಿದ್ದಾಳೆ. ಆ ಸರ್ಪದ ಮುಖಾಂತರ ಹೋಗಿ ಅವ್ರು ಅವಾಗ ಎಚ್ಚೆತ್ಕೊಂಡು ಓಡ್ ಬಂದಿದ್ದಾರೆ, ಅಯ್ಯೋ ತಪ್ಪಾಯ್ತು ಕಣಮ್ಮ, ಬರ್ಬೇಕಾಯ್ತು ಅಂತ ಹೇಳಿ ಅಂತ.
ಮತ್ತೆ ಇಲ್ಲಿ ಏನಾದ್ರೂ ಆ ಹರಕೆ ಏನಾದ್ರೂ ಕಟ್ಕೋಬೇಕಾ ಇಲ್ಲಿ ಅಮ್ಮನವ್ರ ಹತ್ರ? ಆತರ ಏನಾದ್ರು ಪದ್ಧತಿ ಇದೆಯಾ?
ಪದ್ಧತಿ ಅಂದ್ರೆ ಇಲ್ಲಿಗೆ ಬರೋದಕ್ಕಾಗಲ್ಲ ನಮ್ಗೆ, ಇಲ್ಲಿ ದಯವಿಟ್ಟು ಇಲ್ಲೇ ಸದ್ಯ ಬಗೆಹರಿಸ್ಲಿ ಅಂತ ತಾಯಿನ ಧ್ಯಾನ ಮಾಡ್ಕೊಂಡು ಕೆಂಪು ಬಟ್ಟೆ ತಗೊಂಡು ಅದಕ್ಕೆ ಐದು ರೂಪಾಯಿ ಕಾಯಿನ ಇಟ್ಟು ಅದಕ್ಕೆ ಅವರ ಕೈಯಿಂದನೇ ಒಂದಿಡೀ ಅಕ್ಕಿ ಹಾಕಿ ಗಂಟು ಕಟ್ಟಿ ದೇವ್ರ ಮನೇಲಿ ಇಡ್ಬೇಕು.
ಹ್ಮ್ ಹ್ಮ್.
ತಾಯಿ ಈ ತರ ನನ್ಗೊಂದ್ ಸೂಕ್ಷ್ಮ ಬೇಗ ಬಗೆಹರಿಸ್ಕೊಡಮ್ಮ, ಸ್ವಲ್ಪ ಬಗೆಹರಿಸ್ಕೊಡು, ಬಂದ್ಬಿಡ್ತೀವಿ ನಾವು ಅಂತ ಹೇಳಿ ಅಂತ. ಹಾಗೆ ಮನೇಲೆ ಬ ಅದನ್ನ ಆ ಹರಕೆ ಕಟ್ಟಿಟ್ಕೊಂಡಿದ್ರೆ ಅದನ್ನ ಸೂಕ್ಷ್ಮ ರೀತಿಯಲ್ಲಿ ಅದನ್ನ ಬಗೆಹರಿಸ್ಕೊಡ್ತಾಳೆ. ಎಷ್ಟೋ ಜನ ಬಂದು ಗಂಟು ಸಮೇತ ಬಂದು ಈ ತಾಯಿ ಉಂಡಿಗೆ ದಕ್ಷಿಣೆ ಹಾಕಿ ಆ ಮಡ್ಲಕ್ಕಿ ಅದನ್ನ ಇಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಕೂಡ ಹೋಗಿದ್ದಾರೆ.